ಮಾತೆರೆಗ್ಲ ಸೊಲ್ಮೆಲು, ಯಾನ್ ನಿಗಲ್ನ ಮೋಕೆದ ನಿರೀಕ್ಷಾ. ಕಾಂಡೆ ಆಚರಿಕ್ ಮೈಸೂರುಗು ರೀಚ್ ಆಯ. ಅಲ್ಪಡ್ದು ರೂಮುಗ್ ಪೋದು ಫ್ರೆಶ್ ಅಪ್ ಆದ್ ಪೋಯಿನಿ ನಮ್ಮ ಚಾಮುಂಡೇಶ್ವರಿ ಅಮ್ಮನಡೆಗ್. ಅವೇತೋ ದಿನದ ಆಸೆ ಪನ್ಪಿಲಕ ಚಾಮುಂಡೇಶ್ವರಿ ಅಮ್ಮನ ದರ್ಶನ ತೂವರೆ ತಿಕ್ಕುಂಡು. ಅಲ್ಪನೆ ಪೂ ಪೂರ ಗೆತೊಂದು ಐಡ್ ಬೊಕ್ಕ ದೇವೆರ್ನ ದರ್ಶನಗ್ ಪಂದ್ ಪೋಯ. ಆಂಡ ಅಲ್ಪ ಮಸ್ತ್ ರಶ್ ಇತ್ತೆರ್. ನಮ ಪೋದು ಅಮ್ಮನ ದರ್ಶನ ಮಲ್ಪುನವೆಡ್ದ್ ಅಮ್ಮನೇ ಪಿದಯಿ ಬತ್ತುದು ನಮಕ್ ದರ್ಶನ ಕೊರ್ಪಿನ ಅವು ಆ ಕ್ಷಣ ಮಸ್ತ್ ಖುಷಿ ಆಪುಂಡು. ಈತ್ ದೂರ ಆ ಅಮ್ಮನ್ ತೂವರೆಗಂದೆ ಬತ್ತುದು ಅಮ್ಮನ್ ತೂವರೆಗ್ ಆಯಿಜಿಡ ಮಸ್ತ್ ಬೇಜಾರಾಪುಂಡು. ಆಂಡ ಕಡೆಕ್ಲ ಆ ಚಾಮುಂಡೇಶ್ವರಿ ಅಮ್ಮ ಎಂಕ್ಲೆಗ್ ಅರ್ನ ದರ್ಶನನ್ ಕೊರಿಯೆರ್. ಎಂಕುಲು ತಿಂಡಿ ತಿನ್ರೆಗಂದ್ ಪೋಯ, ಕಾಂಡೆ ತಿಂಡಿ ತಿನ್ರೆ ಆದಿತ್ತಿಜಿ ಪಂದ್. ಅಲ್ತರ್ದ್ ಬೊಕ್ಕ ಎಂಕುಲು ಐಡ್ ಬೊಕ್ಕ ನಮ ಪೋಯಿನಿ ಫಿಲೋಮಿನಸ್ ಚರ್ಚ್ಗ್. ಅಲ್ಪದ ಯೇಸು ದೇವೆರ್ನ ಹಿನ್ನೆಲೆನ್ ಮಾಹಿತಿನ್ ಪೂರ ಕೇನೊಂದು ನಮ ಪಿದಾಡಿನಿ ಮೈಸೂರು ಝೂಕು. ಝೂಕ್ ಪೋದು ಅಲ್ಪ ಟಿಕೆಟ್ ಪೂರ ಮಲ್ತಾಯಿ ಬೊಕ್ಕ ಪ್ರಾಣಿ ಪಕ್ಷಿಲೆನ್ ತೂವರೆಗ್ ಪೋಯ. ಸಿಂಹ, ಹುಲಿ, ಚಿರತೆ, ಚಿಂಪಾಂಜಿ, ಮಂಗ, ನೀರಾನೆ, ಆನೆ ಇಂಚಿನ ವಿವಿಧ ರೀತಿಯ ಪ್ರಾಣಿ ಪಕ್ಷಿಲು ಇತ್ತ. ಐತ ಎಲ್ಯ ಕ್ಲಿಪ್ಪಿಂಗ್ಸ್ ನ್ ಪಾಡುವೆ. ಮಸ್ತ್ ಅಪರೂಪವಾದ್ ತೂವರೆ ತಿಕ್ಕುನು ಪಂಡ ಜಿರಾಫೆ. ಅವೆನ್ಲ ಫೈನಲಿ ತೂಯ ಮುಲ್ಪ.
ನಮ್ಮ ಇನಿ ಶ್ರೀರಂಗಪಟ್ಟಣ.
ಪುರಾಣ ಇತಿಹಾಸ ಪೌರಾಣಿಕ ಹಿನ್ನೆಲೆ ಇಪ್ಪುನ ಶ್ರೀರಂಗಪಟ್ಟಣ. ಗಂಗಾ ಅರಸೆರ್ನ ಮಂತ್ರಿಯಾದಿತ್ತಿನ ತಿರುಮಲರಾಯೆರ್ 1894 ಈ ದೇವಾಲಯನ್ ನಿರ್ಮಿಸಾಯೆರ್. ಐಡ್ ಬೊಕ್ಕ ಈ ದೇವಾಲಯ ಹೊಯ್ಸಳ ವಿಷ್ಣುವರ್ಧನನ ಕಾಲಡ್ ಜೀರ್ಣೋದ್ಧಾರ ಆಂಡ್. ಶ್ರೀ ರಾಮಾನುಜಾಚಾರ್ಯೆರ್ನ ಮಾರ್ಗದರ್ಶನದ ಮೇರೆಗ್ ಹೊಯ್ಸಳ ವಿಷ್ಣುವರ್ಧನ ಕಾವೇರಿ ನದಿತ ರಡ್ಡ್ ತಟ ಅಂಚನೆ ಎಡ್ಮ ಗ್ರಾಮ ಈ ದೇವಾಲಯಗ್ ದತ್ತಿ ಕೊರ್ಪೆರ್. ಅಂಚನೆ ಆ ಗ್ರಾಮಡ್ದ್ ಬರ್ಪಿನ ಆದಾಯರ್ದ್ ಶ್ರೀ ರಂಗನಾಥ ದೇವಾಲಯದ ನಿರ್ವಹಣೆ ಮಲ್ತೊಂದಿತ್ತೆರ್. ಅವು ಆಯಿ ಬೊಕ್ಕ ವಿಜಯನಗರದ ಅರಸೆರ್ನ ಕಾಲಡ್ ಇತ್ತೆ ಇಪ್ಪುನ ರಾಜಗೋಪುರ ನಿರ್ಮಾಣ ಆಂಡ್. ಅಂಚನೆ ಹೊರಾಂಗಣ ಜೀರ್ಣೋದ್ಧಾರಲ ಆಂಡ್. ಆ ಕಾಲಡೆ ಶ್ರೀರಂಗಪಟ್ಟಣದ ಕೋಟೆನ್ಲ ನಿರ್ಮಾಣ ಮಲ್ತೆರಂದ್ ಪನ್ಪೆರ್. ನಮ್ಮ ಪಯಣ ರಂಗನತಿಟ್ಟು ತಡೆಗ್.
ಅಂದಿ ಪಳ್ಳಗೆ ಪೋತುಲಿ.
ಒಂದು ಬೋಟ್ ಪೋಂಡಾನೆ ಅಲ್ಪ ಅಲ್ಪ ಬರ್ಡ್ಸ್ ಇತ್ತಿನ ತೋಜು.
ನೆಟ್ಟೆ ಪೂರ ಇಪ್ಪುನತೆ ಬರ್ಡ್ಸ್.
ಕ್ಯಾಮರಾ.
12 members at a time. ಜಾಸ್ತಿ ಜನ ಬರಚ್ಚಿ.
ಓಲ್ ಬರುತ್ತೆ.
ಜಾಸ್ತಿ ಜಾಸ್ತಿ ದಾಲ ಉಂಡು ನಮ್ಮನ್ನ ತೋಡುಂಡ ಕಂಚ ತೋಡುಂಡ ಐಟು ಪೋಪರ. 12 ಮೆಂಬರ್ಸ್ ಜಾಸ್ತಿ ಜನ ಬರ್ತಾರೆ. ಓ ಯಾನ್.
ಸ್ವಲ್ಪ ಬರ್ಡ್ಸ್ ಪೂರ ತೂವೊಂದು, ರೀಲ್ಸ್ ಪೂರ ಮಲ್ತೊಂದು, ನೈಟ್ ನಮ್ಮ ಉನಸುಗ್ ಬಂದು ಈ ಹೋಟೆಲ್ಗೆ ಬತ್ತ.
ಒಂಜಿ ಐಟಮ್ ಅಗ್ಲೇ ಕೊರ್ಪೆ ಪಾಸ್.
ಒಂದು ನಮ್ಮ ಧರ್ಮಗು ಗಲಾಟೆ ಅನ್ಪುನದ. ನಿರೀಕ್ಷಾ, ನಿನ್ನ ಡ್ರೆಸ್ ಹೊಲ್ಗೆ ತಂದಿನಿ. ಯಾನ್ ಒರ್ತಿ ಬಂಡೆ ಅವು ಈ ಮಾರ್ಕೆಟ್ಗೆ ತಂದಿನಿ, 200 ರೂಪಾಯಿ ಬಂಡೆ.
ಒಂಜಿ ನಾಲ್ ವಿಡಿಯೋ ಮಂತುಲು ಮೀಟಿಂಗ್ ಉಂಡು. ಯಾನ್ ಬರ್ಪೇನೆ ನಟ್ಟುಗು ಬೊಡ್ಚಿ, ಎಂಕ್ ಮೀಟಿಂಗ್ ಉಂಡು ಕೂಡ.
ಡ್ರೆಸ್ ಚೇಂಜ್ ಮಲ್ತೆ.
ಇನ್ನಿತ ಈ ವಿಡಿಯೋ ಈತೆ. ನನ್ನ ನೆಕ್ಸ್ಟ್ ಮೈಸೂರು ಪ್ಯಾಲೇಸ್ the log ದೊಟ್ಟುಗ್ ಸಿಕ್ವೆ. ಸೊಲ್ಮೆಲು.